ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
Ad, ab, adapt in sir.
ನಿಧಾನಕ್ಕೆ ಒಂದೊಂದೇ ಹೇಳಿ, ನಾನು ಹೆಂಗೆ ಹೇಳ್ತೀನಿ ಹಂಗೆ ಹೇಳಿ.
Adapt,
ಆ ಅಲ್ಲ ಅಲ್ಲ adaptability, adaptable,
adapted, adaptability,
very good, adaptability. Okay, spurred, spurred,
adapted, spur, spur, spur,
overstated, overstated.
overstate, overstate, overstate,
Okay, isolation, isolation,
isolation, isolation, isolation, lation,
lation. Hmm. Anxiety, anxiety,
anxiety, anxiety, anxiety,
wearing, wearing,
wearing, wearing, wearing, wearing,
practicing, practicing,
practicing, practice, practicing,
social, social.
social, social, social,
Okay, next, social distancing ಕೇಳಿದ್ರಲ್ಲ, distancing, distancing,
distance, distancing, distancing, distancing,
vaccine, Vaccinated, vaccinated.
Vaccination, vaccination.
ಅಲ್ಲ ಅಲ್ಲ, vaccinated.
Vaccinated, vaccinated, vaccinated.
ವ್ಯಾಸಿ ಅಲ್ಲ, ವ್ಯಾಕ್ಸಿ, ವ್ಯಾಕ್ಸಿ.
Vaccine, vaccinated, vac vaccinated, vac vaccinated.
ವ್ಯಾಕಸಿ ಅಲ್ಲ, ವ್ಯಾಕ್ಸಿ.
Vaccine.
ಹಾಂ, ವ್ಯಾಕ್ಸಿ. Self preservation, self preservation.
Self reservation, self reservation.
Okay. Interdependence, interdependence.
Interdependence, interdependence, interdependence.
Okay. Humanity, humanity.
Humanity, humanity, humanity.
ಕ collective, collective.
Collective, collective, collective.
ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹೇಳಬೇಕು, ಎಸ್ ಟಿ ಆರ್ ಒಟ್ಟಿಗೆ ಹೇಳಬೇಕು. Strengthening, strengthening.
Straightening, ning, straightening, straightening.
Straight ಅಲ್ಲ, ಸ್ಟ್ರೆಂಗ್.
Ning.
Strength, strength ಅಂದರೆ ಶಕ್ತಿ. ಸ್ಟ್ರೆಂಥನಿಂಗ್, strengthen ಗಾ good, strengthening.
Strengthening, strengthening.
Support, support.
Support, support, support.
Okay. Prioritising, prioritising.
Prioritization, proya pro
ನಾ ಒಂದು ನಿಮಿಷ.
ri proya
prioritising,
T T S sir.
Prioritising ಕರೆಕ್ಟಾಗಿ ಒಂದೊಂದೇ ಸಿಲಬಲ್ ನೋಡಿ. ಪ್ರೈ ಯಾ ರಿ ಟೈ ಝಿಂಗ್, ಪ್ರಯಾರಿಟೈಸಿಂಗ್.
Sir.
ಪ್ರ ಯಾ ರಿ ಟೈ ಝಿಂಗ್, ಪ್ರಯಾರಿಟೈಸಿಂಗ್.
Proya proya pro prioritizing, prioritizing,
ಹಾಂ, prioritising.
prioritizing, prioritizing.
ಹಾಂ, Very good. Crucial ಬಂದಿದೆ, no problem. Individuals, individuals.
Individual, individual, individual.
Lasting, lasting.
Lasting, lasting, lasting.
ಇದು ನೋಡಿ, ಸಸ್ಟೈನಬಲ್, Sustainability,
Sustainability, sustainability, sustainability.
ಅಲ್ಲ, sustainability, sustai sustainability.
Sustainability, sustainability.
ಹ್ಞೂ okay, yeah, next mic on ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವುದಿದೆ? ಇನ್ನೊಂದು ಒಂದಷ್ಟು ವರ್ಡ್ಸ್ ಇದೆ. Let see. Right, okay, next quickly, quickly, quickly. Mic on ಮಾಡ್ಕೊಳ್ಳಿ ದಯವಿಟ್ಟು, ಟೈಮ್ ವೇಸ್ಟ್ ಮಾಡಬೇಡಿ. Quickly, quickly.
Quickly.
Mobilised, mobilised.
Mobilize, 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 mobilize.
ಹಾಂ, unravel, unravel.
Unravel, unravel, unravel.
Misty mysteries, mysteries.
Mystery, mystery, mystery.
Okay, ಹಾಂ, mysteries, mysteries.
Mystery, mystery,
But ಇದನ್ನೇ ನಾವು ಮಿಸ್ಟೀರಿಯಸ್ ಅಂತಲೂ ಬರುತ್ತೆ ಇದೇ ಥರ, ಬಟ್ ಅದು ಬೇರೆ. ಓಕೆ, ಹಾಗೆ vaccination, vaccination.
Vaccination, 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 vaccination.
Remarkable, remarkable.
Remarkable, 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 remarkable.
Distribution, distribution,
Distribution, distribution, distri distribution,
distri distribution. Okay, sign scientists, scientists.
distribution. Scientist, scientist.
World wide, world wide.
World wide, world wide.
Co la laborated, collaborated.
Collaborated, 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 collaborated.
ಇದು ಮಾತ್ರ ಪ್ರೂವನ್, ಪ್ರೂವನ್ ಅಂತ ಹೇಳಬೇಕು. Proven, P R O ಇದೆ.
Proven, proven,
ಆ ಓನ ನಾವು ಊನ ನಾವು ಪ್ರೋವನ್ ಅಲ್ಲ, ಊನ ಓನ ನಾವು ಊ ಅಂತ ಹೇಳಬೇಕು. Proven, proof, proven. Okay, game changer, game changer.
game Changer, game changer, game changer.
Next mic on ಮಾಡಿ ಇಟ್ಕೊಳ್ಳಿ, ಲೇಟ್ ಮಾಡಬಾರ್ದು. ಸಿಗ್ ನಿ ಫಿ ಕೆಂಟ್ಲಿ, significantly.
Significantly, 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 significantly.
Next mic on ಮಾಡ್ಕೊಳ್ಳಿ. Critical, critical.
Critical, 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 critical.
Okay, controlling, controlling,
Controlling, controlling, controlling, controlling.
adapting, adapting.
Adapting, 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 adapting.
Very good. Remote, remote.
Remote, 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 remote.
Education, education.
Education, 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 education.
ಇಲ್ಲಿ ನೋಡಿ, ಡಿ ಯು ಡಿ ಯು ಬಂದು ನಿಮಗೆ ಕೆಲವು ಕಡೆ ಜೂ ಅಂತ ಸೌಂಡ್ ಬರುತ್ತೆ, ಕೆಲವು ಕಡೆ ಅಂದರೆ ಜಾಸ್ತಿ ಇಲ್ಲ, ಎಜುಕೇಷನಲ್ಲಿ ಬರುತ್ತೆ, ಆಮೇಲೆ ಇಂಡಿವಿಜುವಲ್ ಅದರಲ್ಲಿ ಬರುತ್ತೆ. ಡಿ ಯು ಜೂ ಜೂ ಸೌಂಡ್ ಆಗುತ್ತೆ. ಒಂದು ಎಜುಕೇಷನ್, ಇನ್ನೊಂದು ಇಂಡಿವಿಜುವಲ್, ಇಂಡಿ ವಿ. ಸೊ ಇಲ್ಲಿ ಇಂಡಿವಿಜುವಲ್, ಇಂಡಿವಿಡ್ಯುವಲ್ ಅಂತ ಹೇಳಲ್ಲ, ಎಡ್ಯುಕೇಷನ್ ಅಂತ ಹೇಳಲ್ಲ, ಎಜುಕೇಷನ್. ಸೊ ಇಲ್ಲಿ ಎರಡು ಕಡೆ ನಿಮಗೆ ಡಿ ಅನ್ನೋ ಡಿ ಯು ಅನ್ನೋದು ಜು ಅಂತ ನಾವು ಹೇಳಬೇಕು. ಇನ್ನೂ ಕೆಲವು ಕಡೆ ಇದೆ, ಅದು ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ, ನಾನು ಹೇಳ್ತೀನಿ. ಬಿಸ್ನೆಸ್ಸಸ್, ಬಿಸ್
ಸರ್, ಅದ್ರದ್ದು ರೀಸನ್ ಏನಾರು ಇದೆಯಾ ಸರ್?
ಬಿಸ್ನೆಸ್ಸಸ್. ಹಾಂ,
ಅದಕ್ಕೇನಾದ್ರು ರೀಸನ್ ಏನಾರು ಇದೆಯಾ ಸರ್, ಅಲ್ಲಿ ಆ ಥರ ಬರ್ಬೇಕಂದ್ರೆ ಇಲ್ಲ?
ಇಲ್ಲ ಇಲ್ಲ, ರೀಸನ್ ಅಂದರೆ ಅದು ಇನ್ ಮುಂಚೆ ಹಾಗೆ ಹೇಳ್ತಾ ಇರ್ತಾರೆ, ಅದು ಚೇಂಜ್ ಆಗಿ ಬರುತ್ತಷ್ಟೇ. ಕಾಲಕ್ರಮೇಣ ಒಂದೊಂದು ಪ್ರೊನೌನ್ಸಿಯೇಷನ್ ಚೇಂಜ್ ಆಗ್ತಾ ಇರುತ್ತೆ ಭಾಷೆಯಲ್ಲಿ. ಓಕೆ, ಸೊ ಅಷ್ಟೇ, ಅದು ರೀಸನ್ ಅಂಥದ್ದೇನೂ ಇಲ್ಲ. Businesses, businesses,
Businesses, businesses, businesses, businesses.
educational, educational,
Educational, educational, educational, educational.
institutional, institutional,
Institutionals, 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 institutional.
rapidly, rapidly,
Rapidly, rapidly, rapidly, rapidly.
learning, learning,
Learning, learning, learning, learning.
Transition, transition.
Transition, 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 transition.
Demonstrated, demonstrated.
Demonstration, demonstrations.
Station ಇಲ್ಲ, ಟೆಡ್ ನೋಡಬೇಕು, ಅಕ್ಷರಗಳನ್ನು ನೋಡಬೇಕು. Demonstrated.
Demonstrated, demonstrated, demonstrated.
ಹ್ಞೂ Resilience, resilience.
Resilience, resilience.
ಶನ್ ಎಲ್ಲಿದೆ? ಶನ್ನಿಗೆ ಟಿ ಐ ಒ ಎನ್ ಇದೆಯಾ? ಅಕ್ಷರಗಳನ್ನು ನೋಡಬೇಕು ದಯವಿಟ್ಟು. Resilience, ence.
Resilience, resilience.
Resilience, resilience. Okay, next mic on ಮಾಡ್ಕೊಳ್ಳಿ. ಯಾರು? Innovation, innovation.
Innovation, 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 innovation.
Several, several.
Several, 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 several.
Good. Consideration, considerations.
Consideration, consideration, consideration.
Guide, guide.
Guide, guide, guide.
Ensuring, ensuring.
Ensuring, ensuring, ensuring.
Equitable, equitable.
Equitable, equitable.
Access, access.
Access, access.
Good.
Access.
Globally, globally.
Globally, globally, globally.
Remains, remains.
Remains, remains, remains.
Imperative, imperative.
Imperative, imperative, imperative.
Chains, chains.
Chains, chains, chains.
Reduce, reduce.
Reduce, reduce, reduce.
Vulnerabilities, vulnerabilities. ಸ್ವಲ್ಪ ಕಷ್ಟ.
ಆಗ್ಬೋದು. ವಲ್ ನ ರ ಬಿ ಲಿ ಟಿಸ್ ಟ್ರೈ ಮಾಡಿ.
Vulnerabilities. Vulnerate. Vul vulnerabilities. Vulnerabilities.
<laughs> Vulnerabilities. Okay, ಕನ್ನಡದಲ್ಲಿ ಬರಿತೀನಿ ಈಗ. ಅದನ್ನು ನೀವು ಹೆಂಗೆ ಹೇಳಬೇಕು ಅಂದರೆ ವಲ್ ನ ರೇ ಬಿ ಲಿ ಟಿಸ್
Vul Vulnerabilities. Vul vul ನ vulnerabilities.
ಟಿಸ್ ವಲ್
Vulna vul
vulnerabilities.
Vulnerabilities. Vulnerabilities.
ಹಾಂ, ಅಂದರೆ ಅದು ಹೆಂಗೆ ಅಂದರೆ vulnerabilities vulnerabilities vulnerabilities.